ಒಂದೇ ನಾವು ತಪ್ಪು ಏನು ಮಾಡಿದೀವಿ ಸಾವಯವ ಕೃಷಿ ಒಳಗೆ, ರಾಸಾಯನಿಕ ಕೃಷಿ ಒಳಗೆ ಏನು ತಪ್ಪು ಮಾಡಿದೇವಪ್ಪ ಅಂತಂದ್ರೆ, ಏಕ್ ಬೆಳೆಗೆ ಬಂದೆವು, ಒಂದು ಬೆಳೆ ಬೆಳೆಗೆ ಶುರು ಮಾಡಿದ್ವಿ. ಒಂದು ಬೆಳೆ ಅಂದ್ರೆ ಏನು? ಈಗ ನೀವು ಹೊಲ್ದಾಗ ಯಾವುದೇ ಬೆಳೆಗೆ ನೋಡ್ರಿ, ನೀವು ತೊಗರಿ ಬೆಳೆದ್ರೆ ಬರೇ ತೊಗರಿ ಬೆಳಿತೀರಿ, ಕಬ್ಬು ಬೆಳೆದ್ರೆ ಬರೇ ಕಬ್ಬು ಹಚ್ತೀರಿ, ಬರೇ ಹತ್ತಿ ಆದ್ರೆ ಬರೇ ಹತ್ತಿ ಹಚ್ತೀರಿ, ಹಿಂಗೆಲ್ಲ ಬೆಳಿತೀರಿ. ಉದ್ದು ಅಂದ್ರೆ ಬರೀ ಉದ್ದು ಇರ್ತದ, ಉಳ್ಳಾಗಡ್ಡಿ ಅಂದ್ರೆ ಬರೀ ಉಳ್ಳಾಗಡ್ಡಿ ಇರ್ತದ, ಈ ರೀತಿ ಬೆಳೆ ಇರ್ತದ. ಇದ್ರೊಳಗೆ 2, 3, 4 ಬೆಳೆ ಯಾಕೆ ಮಾಡಿರಲ್ಲ? ಹೌದಾ? ಮಿಶ್ರ ಬೆಳೆ ತಂತೀರಿ. ಆದ್ರೆ ಹಂಗಂದ್ರೆ ಏನು, ಯಾಕೆ ಮಾಡಬೇಕು, ಅದರಿಂದ ಏನು ಲಾಭ ಅದ, ನಾವು ಅರ್ಥ ಮಾಡ್ಕೋಬೇಕು. ಹೌದಾ? ಒಂದೇದು, ತೊಗರಿ ಒಳಗೆ ಜೋಳ ಹಾಕ್ತಿದ್ರು. ಜೋಳ ಯಾಕೆ ಹಾಕ್ತಿದ್ರು?
ಜೋಳದ ದಂಟೆ ಮ್ಯಾಗ ಗುಬ್ಬಿಗಳು ಬಂದು ಕುಂದಿರ್ತಾವ್ರಿ.
ಹಾಂ ರೀ, ಹಾಂ.
ತೊಗರಿದಾಗಿದ್ದ ಕೀಟಗಳು.
ಇದು ಎಷ್ಟು ಮಂದಿಗೆ ಇವತ್ತು ಗೊತ್ತಾಗ್ಯದ, ಎಷ್ಟು ಮಂದಿಗೆ ಮೊದಲು ಗೊತ್ತಿತ್ತು? ಮೊದಲು ಗೊತ್ತಿದ್ದವ್ರು ಎಷ್ಟು ಮಂದಿ ತೊಗರ್ಯಾಗ ಜೋಳ ಹಾಕಗತ್ತಿದ್ರಿ ಇನ್ನಾದ್ರೂ? ಹೌದ್ರಿ, ಹಾಕೋರು ಹಾಕ್ತಿರಿ. ಭಾಳ ಮಂದಿ ನಿಮ್ಮ ಊರಾಗ ಬಿಟ್ಟಾರ? ಬಿಟ್ಟಾರ? ಯಾಕೆ ಬಿಟ್ರು ಅವ್ರು? ಹಾಂ, ಹಾಕ್ತಾರ. ಅದು ಸ್ವಲ್ಪ ಭಾಳ ಕಡೆ ಕಮ್ಮಿ ಆಗ್ಯದ್ರಿ ಈಗ, ಭಾಳ ಕಡೆ ಕಮ್ಮಿ ಆಗಿರ್ತೈತಿ. ಒಂದು ಹಕ್ಕಿಗಳು ಅಷ್ಟೇ ಆತಲ್ಲ, ಇನ್ನೊಂದು ಏನು ಲಾಭ ಮಾಡ್ತಾವಂತಂದ್ರ ಜೋಳಕ್ಕಿರು ಹೆಚ್ಚಿಗಾತವ, ತೊಗರಿಗಿರು ಹೆಚ್ಚಿಗಾತವ? ಜೋಳಕ್ಕಿರು ಆತಾವ. ಹೌದಾ? ಜೋಳ ಇರು ಬಂದ್ಮೇಲೆ ಹೊಲದಾಗ ಏನ್ ಲಾಭ ಅದ ಇರುವಿಂದು? ಹಾ, ಕೀಟ ತತ್ತಿ ಇದ್ದಾಗೆ ಕೀಟಗಳು ತಿತ್ತಾವ. ಸೊ ನಾವೇನದ ಕೀಟಕ್ಕೆ ಸಮಗ್ರ ಕೀಟ ನಿರ್ವಹಣೆ ಅಂತ ಕಲಿಸ್ತಾರಲ್ಲ, ಅದು ನಮ್ಮ ನಿಸರ್ಗದಾಗ ನಾವು ಮಾಡ್ಕೋತ ಬಂದಿದ್ದೇವು. ಏನ್ ಮಾಡ್ತಿದ್ರು? ತೊಗರಿ ಒಳಗೆ ಜೋಳ ಹಾಕ್ತಿದ್ರು, ಹತ್ತಿ ಒಳಗೆ ಜೋಳ ಹಾಕ್ತಿದ್ರು, ಬೇರೆ ಬೇರೆ ಬೆಳೆ ಒಳಗೆ ಜೋಳ ಹಾಕ್ತಿದ್ರು. ಆ ಜೋಳಕ್ಕೆ ಇರು ಹಾಕ್ತಿದ್ದು. ಇರು ಆದಾಗ ಏನಾಗ್ತಿತ್ತು, ಆ ಬೆಳೆಗೆ ಬರಂತ ಕೀಟ ಬರ್ತಿತ್ತು, ಆ ಕೀಟ ತತ್ತಿ ಇಡ್ತಿತ್ತು, ತತ್ತಿ ಇಟ್ಟಾಗ ಇರುಗಳು ತತ್ತಿ ತಿತ್ತಿದ್ದು, ಇರುನು ಬದುಕ್ತಿತ್ತು, ಕೀಟ ಸಾಯ್ತಿತ್ತು, ನಮ್ಮ ಬೆಳೆ ನಮ್ಗೆ ಉಳಿತಿತ್ತು. ಆಮೇಲೆ ಎರಡನೇ ಲಾಭ ಏನಾಗ್ತದೆ, ಇರುಗಳು ಬಂದಾಗ ಗೂಡು ಕಟ್ತಾವ, ಮನಿ ಕಟ್ತಾವ, ಆ ಮನಿ ಡೀಲ ಮಾಡ್ತಾವ, ಮಣ್ಣಿಗೆ ಡೀಲ ಮಾಡ್ತಾವ. ಅಂದ್ರೇನು, ಮಳೆಗೆ ನೀರು ಮಾಡಿದಾಗ ಮ್ಯಾಗಿನ ಮಳಿ ಬಂದಾಗ ನೀರು ಒಳಗೆ ಹೋಗ್ತದ. ಹೌದಾ? ನೀರು ಭೂಮಿಯಾಗ ಹೆಚ್ಚಿಗೆ ಹೋಯ್ತಂದ್ರ ನಮ್ಮ ತೊಗರಿಗೆ ಉಪಯೋಗ ಆಗ್ತದೆ. ಹೌದಾ? ನಾವೇನ್ ಮಾಡಿದ್ವಿ, ಭಾಳ ಕಡೆ ತೊಗರಿ ಹಾಕೋರ್ ಹಾಕತ್ತಾರ, ಬಟ್ ನಮ್ಮ ಅನುಭವ ಪ್ರಕಾರ 80% ರಿಂದ 90% ಜನ ಬಿಟ್ಟಾರ. ಯಾಕೆ ಬಿಟ್ಟಾರ ಅಂದ್ರೆ ನಾವು ಕೇಳ್ಕೊಂಡು ನಿಮ್ಮಂತರ್ಲಿಂದ ಕೇಳ್ಕೊಂಡಿದ್ದು, ನಾವೇನ್ ನಾವು ಕಂಡುಹಿಡಿದಿದ್ದಲ್ಲ. ನಿಮ್ಮಂತವ್ರಿಗೆ ಕೇಳಿದಾಗ ಇಲ್ರಿ, ಹಿಂದಕ್ಕೆಲ್ಲ ಎತ್ತುಗಳೇ ಬಿತ್ತಿದ್ರು, ಎತ್ತುಗಳಿಗೆ ಆ ಮೇವು ಆಗ್ಲಿ ಅಂತ ಹೇಳಿ ಜೋಳ ಹಚ್ತಿದ್ದೆವು. ಇವತ್ತಿನ ದಿವಸ ನಾವು ಎತ್ತುಗಳಿಲ್ಲ, ಟ್ರ್ಯಾಕ್ಟರ್ಲೇ ಬಿತ್ತಗತ್ತಿದ್ದೆವು. ಅದಕ್ಕೆ ಏನಾಗಿದೆ, ಟ್ರ್ಯಾಕ್ಟರಿಗೆ ಮೇವು ಬೇಕಾಗಿಲ್ಲ, ಅದಕ್ಕೆ ನಾವು ಜೋಳ ಹಾಕೋದು ಬಿಟ್ಟಿದ್ದೇವೆ ಅಂತ. ಆದ್ರೆ ನಾವೇನು ಜೋಳ ದನಗಳಿಗೆ ಮೇವು ಅಷ್ಟೇ ಹತ್ತಲ್ಲ, ಜೋಳ ನಾವು ಎದಕ್ಕೆ ಹಾಕ್ತಿದ್ವಿ, ಇರು ಹೆಚ್ಚಿಗಾಗ್ಲಿ ಅಂತೇಳಿ, ನಿಸರ್ಗದಾಗ ನೀರು ಅಂದ ಒಳಗೆ ಹೆಚ್ಚಿಗೆ ಹೋಗ್ಲಿ ಅಂತೇಳಿ, ಹಕ್ಕಿಗಳು ಬಂದು ಜೋಳದ ಮೇಲೆ ಕೂಡ್ಲಿ, ಹಕ್ಕಿಗಳು ನಮ್ಮ ತೊಗರಿ ಬರಂತ ಹುಳುಕ್ ತಿನ್ಲಿ ಅಂತೇಳಿ. ಸೊ ಇವತ್ತು ನೀವು ಕೃಷಿ ಸಖಿಯಾಗಿ ಏನ್ ಮಾಡ್ಬೋದು ಅಂದ್ರೆ, ಮುಂದಿನ ವರ್ಷ ನಿಮ್ಮ ಹೊಲ್ದಾಗ ಊರಾಗ ಎಷ್ಟು ತೊಗರಿ ಬರ್ತದ, ಎಷ್ಟು ಹೆಸರು ಬಿತ್ತಾರ, ಎಷ್ಟು ಉದ್ದು ಬಿತ್ತಾರ, ಎಲ್ಲರ ಹೊಲದಾಗನು ಜೋಳ ಹಾಕಂಗ್ ನೋಡ್ಕೋಬೇಕು. ಇದು ಮಾಡಿದ್ರಿ ಅಂದ್ರೆ ನಿಮ್ದು ಭೂಮಿ ಅಂತರ್ಜಲ, ಇವತ್ತಿನ ಜಲ ದಿನ ಆಚರಣೆ ಮಾಡಕತ್ತಾರ. ನೆಕ್ಸ್ಟ್ 2 ದಿವಸ ಹಿಂದೆ ಮಾರ್ಚ್ 22ಕ್ಕೆ ಇವತ್ತಿನ ದಿವಸ ನೀರಿನ ಬರಗಾಲ ಅಂತೇಳಿ ಎಲ್ಲ ಕಡೆ ಹೇಳಕತ್ತಾರ, ನೀರು ಸಿಗಲಾಗ್ಯದ ಅಂತ ಹೇಳಕತ್ತಾರ. ಯಾಕಂದ್ರೆ ನೀರು ಹರಿದ್ ನಡೆದು.
ಹರ್ ನೀರು ನಿಮ್ಮ ಊರಾಗ ನಿಮ್ಮಲ್ಲಿ ಹಿಂಗಿತ್ತು ಅಂದ್ರೆ ಇಷ್ಟೊತ್ತಿಗೆ ಬಾಯಿ ಫುಲ್ ಇರ್ತಿದ್ದು. ಇಂಥ ಒಂದ್ ವರ್ಷ 6 ತಿಂಗಳು 7 ತಿಂಗಳು ಮಳೆ ಬರ್ಲಿ ಅಂದ್ರೆ ನಮ್ಮ ನೀರು ಅವ್ರು ಸೋತಿದ್ವು. ಇವತ್ತಿನಾಗದ ಮಳಿ ಬರ್ತದ, ಮ್ಯಾಗಿಂದ ಹರಿದು ಹೋಗ್ತದ, ಭೂಮಿಯಾಗ ಹಿಂಗಿರಲ್ಲ, ನಾವು ಬ್ಯಾಸ್ಗ್ಯಾಗ ನೀರು ಅನ್ನೋ ಪಾಳಿ ಬರ್ತದ. ಅದಕ್ಕೆ ದಯವಿಟ್ಟು ಏನದ ನೀರು ಹಿಂಗಂಗೆ ಮಾಡ್ಬೇಕಾದ್ರೆ ಇಂಥವು ಒಂದೊಂದು ಸಣ್ಣ ಸಣ್ಣ ಉದಾಹರಣೆ ಅವ್ರು. ಇದು ಒಂದೇ ಅಲ್ಲ, ಇಂಥವು ಭಾಳ ಅದಾವ. ಒಂದು ಜೋಳದ ದಂಟು ಏನು ಮಾಡ್ತೀರಿ, ಜೋಳದ ದಂಟು ಕಂಪಲ್ಸರಿ ಹಾಕಿಸ್ತೀರಿ. ಆಮೇಲೆ ತೊಗರ್ಯಾಗ ಬೆಂಡಿ ಹಾಕ್ತಿದ್ರಿ, ನೆನಪದ ನಿಮಗೆ? ಎಷ್ಟು ಊರಾಗ ಬೆಂಡಿ, ಜವಾರಿ ಬೆಂಡಿ ಬೀಜ ಇಟ್ಟಿರಿ ಅವರಿ? ಹಾಂ ಅವಲ್ರಿ ಗುಣನೇ. ಲಾಸ್ಟಿನ ನಂಬರ್ ತೋತಿರೋ ನಿಮ್ಮ ನಂಬರ್ ಕೂಡ ನಂಗೆ ಆ ಬೆಂಡಿ ಬೀಜಕ್ಕೆ ಬರ್ತೇವೆ ನಾನು ನಿಮಗೆ. ಹಾಂ, ಏನದಂದ್ರೆ ಬೆಂಡಿ ಬೀಜ, ಬೆಂಡಿ ಯಾಕೆ ಹಾಕ್ತಿದ್ರು? ಹುಳ ಏನಾಗ್ತದೆ ರೀ, ಹುಳ ಪಾತ್ರೆಗಿತ್ತಿ ಏನಾಗ ಹುಳ ಸಣ್ಣ ತತ್ತಿ ಇರ್ತಾವ, ತತ್ತಿಗೆ ಅರ್ಧ ಇರುಗಳು ತಿತ್ತಾವ, ಇನ್ನೊಂದು ಸ್ವಲ್ಪ ತತ್ತಿ ಉಳಿದಿರ್ತಾವ, ಹುಳ ಬರ್ತಾವ, ಹುಳ ತೊಗರಿ ತಿತ್ತಿತ್ತದು. ಯಾವಾಗ ಬೆಂಡಿ ಬರ್ತದ ಬೆಂಡಿ ಹಾಕ್ತಾವ, 15-20 ಸಾಲಿಗೆ ಒಂದ್ ಸಾಲ ಬೆಂಡಿ ಹಾಕ್ಬೇಕು. ಅವಾಗ ಯಾವಾಗ ಬೆಂಡಿ ಹಾಕ್ತಿದ್ರಲ್ಲ ಅಥವಾ ಸುತ್ತಮುತ್ತ ಬೆಂಡಿ ಹಾಕೋಬೇಕು ಹೊಲ ಸುತ್ತಮುತ್ತ. ಅವಾಗ ತೊಗರಿ ಹುಳ ಏನಾಗ್ತದ, ತೊಗರಿಗೆ ಬರಂತ ಹುಳ ಆ ಬೆಂಡಿಗೆ ಹೋಗ್ತದೆ. ಬೆಂಡಿ ನೀವು ಹೋಳ್ಬೇಕಾದ್ರೆ ಬೆಂಡಿ ನಮ್ಗೆ ಮಾರ್ಲಾ ಸಲ ಬೆಂಡಿ ಮಾಡ್ತೈತೆ, ಮತ್ತೆ ಅದಕ್ಕೆ ಎಣ್ಣೆ ಹೊಡೆಯೋದಲ್ಲ. ತೊಗರಿ ಬೆಂಡಿ ಹುಳ, ತೊಗರಿ ಹುಳ ಏನ್ ಬರ್ತದಲ್ಲ ಅದು ಬೆಂಡಿ ತಿನ್ನಕ್ ಬಿಡ್ಬೇಕು, ಅದಕ್ಕೆ ಆರಾಮ್ ತಂತ ತಿನ್ನಲಕತ್ತೇಳಿ. ನೀವೇನಾದ್ರು ಅಪ್ಪಿ ತಪ್ಪಿ ನೀವು ಪಲ್ಯ ಒಂದ್ ಅರ್ಧ ಕಿಲೋ 2 ಕಿಲೋ ಕಡ್ಕೊಂಡು ಬಂದ್ರು ಹೋಳ ಟೈಮಿಗೆ ನಿಮ್ಗೆ ಗೊತ್ತಾಗ್ತದೆ ಇದ್ರೊಳಗೆ ಬೆಂಡಿ ಹುಳ ಅದ ಅಂತೇಳಿ. ಹುಳ ಬಂದಿದ್ದು ಒಕ್ಕಾಡ್ತೀರಿ, ಉಳಿದ ಪಲ್ಯ ಮಾಡಿ ಊಟ ಮಾಡ್ತೀರಿ, ಹೌದಾ? ಆ ತೊಗರಿ ಉಳಿತು ನಿಮ್ದು, ಆ ಹುಳ ಹೊರಗೆ ಹೋಯ್ತು ನಿಮ್ಮ ಹೊಲ್ದಂದು. ಸೊ ಈ ರೀತಿ ಬೆಂಡಿ ಇರಂಗೆ ನೋಡ್ಕೋರಿ. ಅದ್ರೊಳಗೆ ಅಡಿ ಬೆಂಡಿ ಇದ್ರೆ ಚಲೋ, ಅಂದ್ರೆ ಜವಾರಿ ಬೆಂಡಿ ಅನ್ನೋದಲ್ಲ. ಬೆಂಡಿದಾಗ ಭಾಳ ತಳಿ ಬರ್ರಿ, ಟೊಮ್ಯಾಟೊ ಬೆಂಡಿ ಬದ್ನಿದಾಗ ಸಾವಿರಾರು ತಳಿವ ನಮ್ಮ ದೇಶದಾಗ. ಸೊ ಅದಕ್ಕೆ ನಿಮ್ಮ ಊರನ್ ತಳಿನೇ ನಿಮ್ಗೆ ಶ್ರೇಷ್ಠ. ಸೊ ಅದಕ್ಕಿಂತ ಜವಾರಿ ಬೆಂಡಿ ಬಿತ್ತದ ಕದೆ. ಎರಡನೇ ಜೋಳ ಜೊತೆ ಏನದ ಸುತ್ತಮುತ್ತ 10-15 ಸಾಲಿಗೆ ಒಂದ್ ಸಾಲರೆ ಬೆಂಡಿ ಇರಬೇಕು, ಅಥವಾ ಸುತ್ತಮುತ್ತ ಅವರೇ ಒಂದ್ ಸಾಲ ಬೆಂಡಿ ಹಾಕ್ಬೇಕು. ಪುಂಡಿ ಬಿ ಹಾಕ್ತಾರೆ. ಹಾ, ಪುಂಡಿ ಬಿ ಅದೇ ರೀತಿ, ಯಾಕಂದ್ರೆ ಪುಂಡಿ ಬಿ ಅನ್ನೋದು ಬೆಂಡಿ ಜಾತಿದೇ ಗಿಡ ಅದು, ಹೌದಾ? ಅದು ಏನದಂದ್ರೆ ಪುಂಡಿನೂ ಹುಳ ಸುಲ ಕಂಟ್ರೋಲ್ ಮಾಡಕ್ಕೆ ಹಾಕ್ತಾರೆ. ಇವತ್ತಿನ ದಿವಸ ನಾವು ಯಾಕೆ ಹಾಕಲಾಗಿದೆ ಅಂದ್ರೆ ಸುಂಕ ಆಗ್ತದ ರೀ, ಯಾರು ರಾಶಿ ಮಾಡೋರಿಲ್ಲ ಅಂತೇಳಿ ಪುಂಡಿ ಬಿಡಗತ್ತಿದೇವು. ದಯವಿಟ್ಟು ಸುಂಕ ಆತದಪ್ಪ, ಕೈ ಕೆಸರಾದ್ರೆ ಬಾಯಿ ಮೊಸರು ಅಂತ ಹೇಳ್ಯಾರ. ಕೆಸರು ಆತಂತೇಳಿ ಬಿಟ್ಟೇವ್ ನಡೀತದ್ರಿ? ಹಾ, ನಡೆಯೋದು. ಅದಕ್ಕೆ ಏನದ ಅಂದ್ರೆ ಸುಂಕ ಆತಂತೇಳಿ ನಾವು ಪುಂಡಿ ಬಿಟ್ಟೇವು ಅಂದ್ರೆ ಲುಕ್ಸಾನ್ದಾಗ ಬೀಳ್ತೇವೆ. ಪುಂಡಿನೂ ಹಾಕೋದು, ಪುಂಡಿ ತೊಗರ್ಯಾಗ ಮಿಕ್ಸ್ ಮಾಡಿ ಹಾಕ್ತಾರೆ, ಸಪ್ರೇಟ್ ಸಾಲ ಹಾಕಲ್ಲ, ಪುಂಡ್ಯಾಗ ಮಿಕ್ಸ್ ಮಾಡಿ ತೊಗರ್ಯಾಗ ಮಿಕ್ಸ್ ಮಾಡತ್ತಾರೆ. ಅದಕ್ಕೆ ನೀವು ತೊಗರಿ ಬಿತ್ತ ಟೈಮಿಗೆ ನೆಕ್ಸ್ಟ್ ಟೈಮಿಂದ ಎಲ್ಲರ ಬಳಿ ಅದ್ರ ಏನು ಖರ್ಚು ಖರ್ಚು ಇಸ್ಕೊಂಡು ಅವ್ರಿಗೆ ಒಂದು ಸ್ವಲ್ಪ ಪಾಕೆಟ್ ಪಾಕೆಟ್ ಅಥವಾ ಒಂದು ಪುಡಿ ಪುಡಿ ಕಟ್ಟಿಸ್ಕೊಂಡು ಬೆಂಡಿ ಬೀಜ, ಪುಂಡಿ ಬೀಜ, ಆಮೇಲೆ ಜೋಳ ಇವು ಮೂರು ಹಾಕಂಗೆ ಮಾಡ್ರಿ. ಎಷ್ಟು ಹೊಲಕ್ಕೆ ಹಾಕಿಸ್ತೀರಿ ಅಷ್ಟು ಫೋಟೋ ತೆಗೆದು ನಿಮ್ಮ ಆಫೀಸರಿಗೆ ಕಳ್ಸ್ರಿ, ನೀವು ಅಷ್ಟು ಚಲೋ ಕೆಲಸ ಮಾಡ್ದಂಗೆ, ಹೌದಾ? ಹಾಂ ಹಾಂ, ತೊಗರಿ ಸಾಲಿನಾಗ ಪುಂಡಿ ಜೋಳ ಹಾಕ್ತಾರ್ರಿ, ಬೆಂಡಿ ಅನ್ಕರ್ ಸಪ್ರೇಟ್ ಸಾಲಿನಾಗ ಹಾಕೋದು ಬೆಸ್ಟ್. ಸಪ್ರೇಟ್ ಒಂದು 10-15 ಸಾಲಿಗೆ ಒಂದು ಸಾಲ ಅಥವಾ ಸುತ್ತಮುತ್ತ ಫಸ್ಟ್ ಟೈಮ್ ಬಿಡ್ತಿರಲ್ಲ ಅದು ಸಾಸ್ವಿ ಗೋಧಿದಾಗ ಹಾಕ್ತಾರ್ರಿ.
ಗೋಧಿ ಕಡ್ಲೆ.
ಹಾ ಹಾ, ಇದೇನದ್ರಿ ಭಾಳ ಪರ್ಟಿಕ್ಯುಲರ್ ಅದ್ರಿ. ಎಲ್ಲಾ ಬೆಳೆಯೊಳಗೆ ಎಲ್ಲ ಇರಲ್ಲ, ಒಂದು ಆ ಆ ಬೆಳೆಗೆ ಪೂರಕ ಬೆಳೆ ಅಂತ ಇರ್ತದ. ಕುಸ್ಬಿದಾಗ ಜೋಳ ಹಾಕ್ತಾರ, ಕಡ್ಲಿದಾಗ ಸೂರ್ಯಪಾನ ಹಾಕ್ತಾರ, ಹಂಗ ಬೇರೆ ಬೇರೆ ಬೆಳೆ ಒಳಗೆ ಬೇರೆ ಬೇರೆ ಇರ್ತದ. ಗೋಧಿ ಒಳಗೆ ಸಾಸ್ವಿ ಹಾಕ್ತಾರ, ಗೋಬಿದಾಗ ಸಾಸ್ವಿ ಹಾಕ್ತಾರ, ಉಳ್ಳಾಗಡ್ಡಿ ಒಳಗೆ ಗಜ್ರಿ ಹಾಕ್ತಾರ, ಟೊಮೆಟೊ ಒಳಗೆ ಮೂಲಂಗಿ ಹಚ್ತಾರ. ಸೊ ಹಿಂಗೆ ಬೇರೆ ಕೊತ್ತಂಬರಿ ಎಲ್ಲಾ ಬೆಳೆ ಒಳಗೂ ನಡೀತದ. ಹಾಂ ರೀ, ಬಾಳಿ ಒಳಗೆ ಯಾವುದೇ ಬೆಳೆ ಒಳಗೆ, ಬಾಳಿ ಒಳಗೆ ಬೆಂಡಿ ಹಾಕಲ್ಲ, ಬಾಳಿ ಬೆಂಡ ಆತ ಅಂತ ಹೇಳ್ತಾರೆ. ಸೊ ಹಂಗೆಲ್ಲ ಪೂರಕ ಬೆಳೆ ಹತ್ತಿರ್ತಾರೆ, ಯಾವ ಯಾವ ಬೆಳೆ ಒಳಗೆ ಯಾವ್ಯಾವ ಬೆಳಿಬೇಕು ಅಂತ. ಇದು ಒಂದು ಒಂದು ಕೀಟನಾಶಕ ಅಥವಾ ರೋಗ ಕಂಟ್ರೋಲ್ ಮಾಡಕ, ಮಣ್ಣ ನೀರು ಹೆಚ್ಚಿಗೆ ಹಾಕ, ಇವೆಲ್ಲ ಒಂದು ಹಾದಿಗಳು. ಇವೆಲ್ಲ ಬೆಳೆ ವೈವಿಧ್ಯತೆ ಚೇಂಜ್ ಮಾಡೋದ್ರಿಂದ ಇದರಿಂದ ರೊಕ್ಕ ಉಳಿತದೆ. ನೆಕ್ಸ್ಟ್ ಏನದಪ್ಪ ಅಂತಂದ್ರೆ ತೊಗರಿ ಸಾಲ್ನ್ಯಾಗ ಅಕಡಿ ಸಾಲ ಅಂತೇಳಿ ಬಿತ್ತಿದ್ರಿ. ಅಕಡಿ ಸಾಲ ಅಂದ್ರೆ ನಡಬರ್ಕಿನ ಸಾಲ, ಹೌದಾ? ಉದ್ದ ಹೆಸರ ಮಿಶ್ರ ಬೆಳೆ ಅಂದ್ರಲ್ಲ, ಹಂಗ ಉದ್ದ ಹೆಸರ ನವಣೆ ಬರ್ಗ ಹಾಕ್ತಿದ್ರು. ಈಗ ಎಷ್ಟು ಹೊಲದಾಗ ಎಷ್ಟು ಮಂದಿ ನಾವು ಅಕಡಿ ಸಾಲ ಬಿತ್ತಗತ್ತಿದ್ವು, ಕಡಿಮೆ ಆಗ್ಯದ. ಟ್ರ್ಯಾಕ್ಟರ್ಲಿಂದ ಬಿತ್ತದ ಬಂದಿಡ್ದು ನವಣಿ ಬರ್ಗಂತೂ ಕಮ್ಮಿ ಆಗ್ಯದ, ಸಜ್ಜೆ ಹಾಕೋದು ಬಂದಾಗ್ಯದ, ಹಂದಿ ಹೊಡಿತಾವ ಅಂತೇಳಿ ಜೋಳ ಹಾಕೋದಾಗಿದೇವು, ಸಜ್ಜೆ ಹಾಕೋದಾಗಿದೇವು. ಸೊ ಇದು ಏನು ಮಾಡ್ತದೆ ಕೆಲಸ, ಏನು ಮಾಡ್ತದೆ ತಿಳ್ಕೊಂಡು ಹೋದ್ರೆ ಅದು ಹಾಕ್ಬೇಕು ಬೇಡ ಅಂಬೋದು ಗೊತ್ತಾಗ್ತದೆ. ಒಂದೇ ತೊಗರಿ ಸಾಲಿಗೆ ಏನದ 3 ಫೀಟ್ 4 ಫೀಟ್ ಬಿತ್ತಿರ್ತೀರಿ. ನಿಮ್ಮ ನಿಮ್ಮ ಊರಾಗ ಒಂದೊಂದು ಊರಾಗ ಒಂದೊಂದು ಕಡೆ ಇದೆ, 3-4 ಫೀಟ್ ಬಿಡ್ತೀರಿ. ಈ 3-4 ಫೀಟ್ ಬಿತ್ತಾಗ ಆ ತೊಗರಿಲಿಂದ ತೊಗರಿ ಸಾಲು ಕಲಿಕೆ ಎಷ್ಟು ದಿವ್ಸ ಬೇಕು? 3-3.5 ತಿಂಗಳು ಬೇಕ್ರಿ. ಆ 3-3.5 ತಿಂಗಳ ತನಕ ಮಳೆ ಮ್ಯಾಗಿನ ಮಳೆ ಬಂದಾಗ ಆಮೇಲೆ ಬಿಸಿಲಿಗೆ ಏನಂತ ಮಣ್ಣು ಕಾಣಿಸ್ತಿರ್ತದ. ಮಳೆ ಬಂದಾಗ ಮ್ಯಾಗಿನ ಮಣ್ಣು ಕೊಚ್ಕೊಂಡು ಹೋಗ್ತದ, ಗಾಳಿ ಬೀಸ್ದಾಗ ಮಣ್ಣು ಕೊಚ್ಕೊಂಡು ಹೋಗ್ತದ. ಆಮೇಲೆ ಬಿಸಿಲಿಗೆ ಏನದ ಮಣ್ಣಿನಾಗ ಏನಾರ ಇರೋಂಥ ಸೂಕ್ಷ್ಮಾಣುಜೀವಿ ಸಾಯ್ತಾವ. ಮಣ್ಣು ಏನದರಿ, ಒಂದು ಚಮಚ ಮಣ್ಣು ತಗೊಂಡ್ರಿ ಅಂದ್ರೆ ಸಾವಿರಾರು ಕೋಟಿ ಕೋಟಿಗಟ್ಟಲೆ ಸೂಕ್ಷ್ಮಾಣುಜೀವಿ ಅದ ಒಳಗೆ. ಆ ಸೂಕ್ಷ್ಮಾಣುಜೀವಿ ಬದುಕ್ತು ಅಂದ್ರೆ ಮಣ್ಣು ಇದ್ದ ಜೀವ ಇದ್ದಂಗ, ಸೂಕ್ಷ್ಮಾಣುಜೀವಿ ಸತ್ತಿತ್ತು ಅಂದ್ರೆ ಮಣ್ಣು ಸತ್ತದ ಅಂತ ಅರ್ಥ. ಅದಕ್ಕೆ ಸೂಕ್ಷ್ಮಾಣುಜೀವಿ ಸಾಯಲ್ದಂಗ ನಾವು ನೋಡ್ಕೋಬೇಕಾದ್ರೆ ಮಣ್ಣಿಗೆ ಏನಾದ್ರು ನೆರಳಾಗಿಡ್ಬೇಕು. ಆ ನೆರಳು ಇಡ್ಬೇಕಂದ್ರೆ 3 ತಿಂಗಳ ತನಕ ನೆರಳು ಮಾಡೋಕ್ಕಾಗಲ್ಲ ನಮ್ಮ ಕೈಲಿ. ಅದಕ್ಕೆ ಹಾದಿ ಏನದಪ್ಪ ನಮ್ಗೆ ನೆರಳು ಮಾಡ್ಲಿಕ್ಕಂದ್ರೆ ಹೆಸರು ಉದ್ದ ಬಿತ್ತದ್ರಿ, ಸೋಯಾಬೀನ್ ಬಿತ್ತದ್ರಿ, ನವಣೆ ಬಿತ್ತಿರಂದ್ರೆ 15-20 ದಿವಸ ಸಾಲು ಕಲಿತಾವ. ನವಣಿ ಬರ್ಗ ಅಗಲಾಗ್ಲಿಕ್ಕಿಲ್ಲ, ಬಟ್ ಬೇರೆ ನಾವ ಹೋಗಿ ಬೇರೆ ಫೈಬ್ರಸ್ ಹಿಂಗೆ ಅಗಲಿರ್ತಾವಲ್ರಿ, ಅದ್ರಲ್ಲಿಂದ ಏನದ ಮಣ್ಣು ರಕ್ಷಣೆ ಆಗ್ತದೆ. ಎರಡನೇ ಒಂದು ಲಾಭ ಏನಾಗ್ತದ, ಬಿಸಿಲಿಗೆ ಮಣ್ಣು ರಕ್ಷಣೆ ಮಾಡ್ತದ, ಬಿಸಿಲಿನಿಂದ ಮಣ್ಣು ರಕ್ಷಣೆ ಮಾಡ್ತಾವ, ಸೂಕ್ಷ್ಮಾಣುಜೀವಿ ಬದುಕ್ತಾವ. ಎರಡನೇದಿಂದ ಹರಿದ್ ನೀರು ಹೋಗ್ತಿರ್ತದಲ್ಲ, ಅವಾಗ ನಿಂತು ನಿಂತು ಹೋಗ್ತದ. ಗಿಡ ಅಡ್ಡ ಬರ್ತದ್ರಿ ನೀರು ಹೊರ ಟೈಮಿಗೆ, ಹಿಂಗೆ ನಿಂತು ನಿಂತು ಹೋಗ್ತದೆ. ನಿಂತು ನಿಂತು ಹೋದಾಗ ನೀರು ಏನಾಗ್ತದ, ಭೂಮಿ ಒಳಗೆ ಹೆಚ್ಚಿಗೆ ಇಂಗ್ತದ. ಹೆಚ್ಚಿಗೆ ಇಂಗ್ತು ಅಂದ್ರೆ 15-20 ದಿವಸ ಮಳೆ ಇರಲಿ ಅಂದ್ರೆ ತೊಗರಿ ಅವರ್ಸ್ಕೊತದ. ಈಗ ನಮಗೆ ಏನದ, ಈಗ ಹಿಂಗ್ ಬೇಕಾದ್ರೆ ನಾವು ಏನು ಮಾಡಕ್ ಬರಲ್ರಿ. ಹೊಲ್ದಾಗ ಅಲ್ಲಿ ಸಣ್ಣ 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 ಮಣ್ಣು ಸಂಕಿಲಿ ಎಳಿತು ಅಂದ್ರೆ ಆಗಲ್ಲ, ಅದು ಮಾತು ಭಾಳ ಕಷ್ಟದ್ದು. ಅದಕ್ಕೆ ಹೆಸರು ಉದ್ದ ಹಾಕ್ತಾರಂದ್ರೆ ಆ ರೀತಿ ಲಾಭ ಆಗ್ತದೆ. ಎರಡನೇದು, ಒಂದನೇದು ಏನದ, ನೀರು ಹಿಂಗ್ಲಿಕ್ಕೆ ಶುರು ಆಗ್ತದ. ಎರಡನೇದು ಮಣ್ಣು ರಕ್ಷಣೆ ಮಾಡ್ತದ. ಅದು ಅಲ್ಲದೆ ಏನಾಗ್ತದ ಅಂದ್ರೆ ಜೇನುಹುಳಕ್ಕೆ ಹೂವು ಬೇಕು. ಜೇನುಹುಳಕ್ಕೆ ಅದ್ರ ಆಹಾರ ಹೂವು ಬೇಕು. ಈಗ ತೊಗರಿ ಹೂವು ಬರ್ಲಿಕ್ಕೆ 4 ತಿಂಗಳು ಬೇಕು. 4 ತಿಂಗಳ ತನಕ ಜೇನುಹುಳಕ್ಕೆ ಊಟ ಇರಲಿಲ್ಲ ಅಂದ್ರೆ ಅವೇನು ಮಾಡ್ತಾವ, ಬೇರೆಯವ್ರಿಗೆ ಹೋಗ್ತಾವೆ, ಎಲ್ಲಿ ಹೂವು ಇರ್ತಾವ ಅಂತೇಳಿ. ಅದೇ ನಮ್ಮ ಹೊಲ್ದಾಗ ಹೂವು ಕೊಟ್ಟೇವು ಅಂದ್ರೆ ಅಲ್ಲಿರ್ತಾವ. ಜೇನುಹುಳ ಇದು ಹೆಸರ ಉದ್ದ ಆಮೇಲೆ ನವಣಿ ಬರಗ ಏನು ಹೂವು ಆತಾವಲ್ಲ, ಆ ಹೂವಕ್ಕೆ ಜೇನು ಹುಳುಗಳು ಬರ್ತಾವ. ಆ ಜೇನು ಹುಳುಗಳು ಇದ್ದು ಅಂದ್ರೆ ಇಳುವರಿ ಹೆಚ್ಚಿಗೆ ಆಗ್ತದೆ. ಪರಾಗಸ್ಪರ್ಶ ಮಾಡಿ ತೊಗರಿ ಒಳಗೆ ಹೆಂಗದ ರೀ, 1 ಎಕರ್ದಾಗ ಒಂದು ಜೇನು ಗೂಡಿತ್ತಂದ್ರೆ 10% ಇಳುವರಿ ಹೆಚ್ಚಿಗೆ ಆಗ್ತದೆ. ಸೂರ್ಯಪಾನದಾಗ 25% ಇಳುವರಿ ಹೆಚ್ಚಿಗೆ ಆಗ್ತದೆ. 10% ಅಂದ್ರೆ ಅರ್ಥ ಏನು ಗೊತ್ತೇನ್ರಿ, 5 ಚೀಲ ಬೆಳಿತೀರಂದ್ರೆ 5.5 ಚೀಲ ಆಗ್ತದೆ. ಅರ್ಧ ಚೀಲ ತೊಗರಿನಿಂದ ಬರೇ ಒಂದು ಜೇನುಗೂಡು ಕೆಲಸ ಮಾಡ್ತದೆ.
ಅದಕ್ಕೆ ನಾವೆಲ್ಲ ಈ ರೀತಿ ಅಂತರ್ ಬೆಳೆ ಬೆಳ್ಕೋಬೇಕು. ಇದರಿಂದ ಹಾಕ್ಲಿ ಅಂದ್ರೆ ಈಗ ಒಂದು ಹೆಚ್ಚಿಗೆ ಅಂದ್ರೆ ಎಷ್ಟು ಖರ್ಚು ಮಾಡ್ತೀರಿ? ಒಂದ್ ಎಕರೆಗೆ ಒಂದ್ ಸೇರ್ ಬೀಜ ಬಿತ್ತೀರಿ. ಒಂದ್ ಸೇರ್ ಬೀಜ ಅಂದ್ರೆ 100 ರೂಪಾಯಿ ಇವತ್ತಿನ ದಿವಸ. ತೊಗರ್ಯಾಗ ರೀ, ತೊಗರ್ಯಾಗ ಹಾಕೋದಿದ್ರೆ ಒಂದ್ ಸೇರ್ನಾಗ ಮುಗಿತದ. ನೀವು ಪೂರ ಅದೇ ಹಾಕಂದ್ರೆ 2-2.5 ಸೇರ್ ಬೇಕು. ಅದು ಒಂದ್ 1.5 ಸೇರ್ನ ಬಿತ್ತೀರಿ. ಒಂದ್ 100 ರೂಪಾಯಿ ಬೀಜ ಖರ್ಚು, ಮನೆಯನ್ ಬೀಜ ಅಂದ್ರೆ 100 ರೂಪಾಯಿ ಖರ್ಚು. ಬಿತ್ತಕ್ಕೆ ಒಂದ್ ಅವತ್ತಿನ ಒಂದು ಮನುಷ್ಯ ಹೆಚ್ಚಿಗೆ ಅಂದ್ರೆ ಅದೊಂದು 200 300 ರೂಪಾಯಿ 400 ರೂಪಾಯಿ ಇಡ್ರಿ, 500 ರೂಪಾಯಿದಾಗ ನಿಮ್ಗೆ ಬಿತ್ತದ. ಈ 500 ರೂಪಾಯಿ ಖರ್ಚು ತೊಗರಿ ಹೆಸರಿಂದ ಬರ್ತದ ಬರಲ್ಲ? ಬರ್ತದೆ. ಹೌದಾ? ಸಪೋಸ್ ನಿಮ್ಗೆ ಏನು ಯಾಕೆ ಬಿಟ್ಟಿದೆ, ಬಿಡ್ಸೋದು ಯಾರು ಇಲ್ರಿ, ತೊಗರಿ ಹೆಸರು ಬಿಡ್ಸಕ್ ಸಿಗಲ್ಲ, ಉದ್ದು ಬಿಡ್ಸಕ್ ಸಿಗಲ್ಲ ಅಂತ ನಾವು ಬಿಟ್ಟಿದ್ದೇವೆ ಅಂದ್ರೆ ನೀವು ಬಿಡಿಸ್ಲಿ ಅಂದ್ರೂ ಲಾಭ ಅದ. ಯಾಕೆ 500 ರೂಪಾಯಿ ಖರ್ಚು ಮಾಡಿರಲ್ಲ, ಅದು ನಿಮ್ ಯೂರಿಯಾ DAP ಕೆಲಸ ಮಾಡ್ತದೆ. ಯೂರಿಯಾ DAP ರೊಕ್ಕ ಕೊಟ್ಟು ತರ್ಲಾಗತ್ತೀರಿ, ಅಲ್ಲಿ ರೊಕ್ಕ ಕೊಟ್ಟು ತರ ಬಂದು ಇದು ಕೆಲಸ ಮಾಡ್ರಿ. ತೊಗರಿ ಬೇರ್ನ್ಯಾಗ ಗಂಟು, ತೊಗರಿ ಬೇರೆ ಹೆಸರು ಬೇರೆ ಕಿತ್ತದಾಗ ಹಿಂಗೆ ಬೇರ್ನ್ಯಾಗ ಗಂಟು ಇರ್ತಾವ್ರಿ. ಆ ಗಂಟು ಅಂದ್ರೆ ಏನವ? ಸೂಕ್ಷ್ಮಾಣು ಜೀವಿ ಅದರ ಒಳಗೆ. ಸೂಕ್ಷ್ಮಾಣು ಜೀವಿ ಅಂದ್ರೆ ಅದ್ರೊಳಗೆ ರೈಸೋಬಿಯಂ ಎಂಬುದು ಒಂದು ಸೂಕ್ಷ್ಮಾಣು ಜೀವಿ ಇರ್ತದ. ಆ ಹೆಸರು ರೈಸೋಬಿಯಂ ಅಂದ್ರೆ ಅದ್ರ ಹೆಸರು ಅದು. ಆ ರೈಸೋಬಿಯಂ ಏನ್ ಮಾಡ್ತಂದ್ರೆ ಗಾಳಿ ಒಳಗಿರಂತ ಸಾರಜನಕ ತಗೊಂಡು ಆ ಗಿಡಗಳಿಗೆ ಕೊಡ್ತದೆ. ಸಾರಜನಕ ಅಂದ್ರೆ ಎದ್ರೊಳಗದ? ನಿಮ್ ಯೂರಿಯಾದಾಗ ಅದ. ಯೂರಿಯಾದಾಗ ಏನು 500 ರೂಪಾಯಿ ಕೊಟ್ಟು 400 ರೂಪಾಯಿ ಕೊಟ್ಟು ತರ್ತಿರಲ್ಲ, ಆ ತಂದಂತ ಕೆಲಸ ಈ ಸೂಕ್ಷ್ಮಾಣು ಜೀವಿ ಗಾಳಿ ಒಳಗಿರಂತ ಸಾರಜನಕ ತಗೊಂಡು ಗಿಡಗಳಿಗೆ ಕೊಡ್ತದೆ. ಸೊ ನಿಮ್ ಜೀವ ಸೂಕ್ಷ್ಮ ನೈಟ್ರೋಜನ್ ಹಾಕೋದು ಅಥವಾ ಯೂರಿಯಾ ಹಾಕೋದು ಬಂದ್ ಆಗ್ತದೆ. ಸೊ ಇದು ಬಂದ್ ಆಗ್ಬೇಕಾದ್ರೆ ನಾವೇನ್ ಮಾಡ್ಬೇಕು, ಈ ಗಂಟುಗಳು ಹೆಚ್ಚಿಗಾಗಿ ನೋಡ್ಕೋಬೇಕು. ಗಂಟುಗಳು ಯಾವಾಗ ಹೆಚ್ಚಿಗೆ ಆಗ್ತಾವ, ನಾವು ಹೆಸರು ಅಲ್ಲಿ ಬಿಟ್ಕೋತ ಹೋದ್ರೆ ಸೂಕ್ಷ್ಮಾಣು ಜೀವಿ ಹೆಚ್ಚಿಗೆ ಆಗ್ತದೆ. ಅದಕ್ಕೆ ನೀವು ನಿಮ್ಗೆ 5 ಸೇರ್ ಎಷ್ಟು ಸೇರ್ ಬಿತ್ತಿರ್ತೀರಿ ಅಷ್ಟೇ ಸೇರ್ ಬಿಡಿಸ್ಕೊಳ್ಳೋ ಶಕ್ತಿ ನಿಮ್ಗೆ ಇರ್ತದೆ. ಮಂದಿ ಸಿಗಲ್ಲಾಗ್ಯಾರ್ರಿ, ಮಳಿ ಹತ್ತದ್ರಿ, ಹೆಸರು ಹಾಳಾಯ್ತ್ರಿ, ಉದ್ದ ಆಯ್ತ್ರಿ, 300 ಸಾಕದೇ ಬೇಡ್ರಿ ತನ್ನೋದು ಬೇಡ. ಹೌದಾ? ಅದಕ್ಕೆ ನಾವು ಹೆಸರ ಉದ್ದ ನವಣಿ ಬರಗ ಯಾವುದೇ ಕರ್ಲೆಕ್ಕ ತೊಗರಿ ಒಳಗೆ ಕಂಪಲ್ಸರಿ ಅಕಡಿ ಬೆಳೆ ಬೆಳಿಬೇಕು.
ಸೋಯಾ.
ಸೋಯಾ ಹಾಕ್ತಾರ್ರಿ, ಅದು ಸೋಯಾ ಈಗ ನಡೆದ ಕ್ರಾಪು. ಬಟ್ ನಾವು ನನ್ನ ಪರ್ಸನಲ್ ಒಪಿನಿಯನ್ ಸೋಯಾ ಬಿತ್ತದ. ಬಟ್ ನಿಮ್ಮ ಪ್ರಕಾರ ಸೋಯಾ ಬಿತ್ತಬೋದು, ನಾ ಬೇಡ ಅನ್ನಲ್ಲ ಅದಕ್ಕೆ. ಹೌದಾ? ನಾನು ಹೊಲ್ದ ನಾ ಬಿತ್ತಲ್ಲ ಅಷ್ಟೇ. ಹಂಗೆ ಅದು ನಿಮ್ಮ ಸೋಯಾಬೀನ್ ಬಿತ್ತರಿ ಏನದಂದ್ರೆ ಆ ರೀತಿ ಸೋಯಾಬೀನ್ ಲಾಭದ ಅದೇನಂದ್ರೆ ಇರ್ಲಕ್ಕ ಸೋಯಾಬೀನ್ ಹಾಕ್ಬೋದು, ಹೆಸರು ಹಾಕ್ಬೋದು, ಉದ್ದ ಹಾಕ್ಬೋದು, ಹೆಸರು, ನವಣಿ, ಬರಗ, ಹಾರ್ಕ, ಸಜ್ಜಿ, ಸೂರ್ಯಪಾನ, ಎಳ್ಳ, ನೀವು ಯಾವ್ದನ್ನೂ ಆ ಟೈಮಿಗೆ ಮುಂಗಾರು ಬೆಳೆ ಯಾವ್ದೋ ಬಿತ್ಕೋಬೋದು. ಹೌದಾ? ಇದಾಯ್ತು. ಇದರಿಂದ ಏನಾಯ್ತು, ಇದು ಬಹು ಅಂದ್ರೆ ನೆಕ್ಸ್ಟ್ ಯಾವುದೇ ಒಂದು ತಿಳ್ಕೊರಿ, ಏಕ ಬೆಳೆ ಒಂದು ಬೆಳೆ ಎಂದು ಮಾಡಂಗಿಲ್ಲ, ಬಹು ಬೆಳೆ ಪದ್ಧತಿ ಮಾಡಬೇಕು. ಯಾವ ಬೆಳೆ ಬೇರೆ ಬೆಳೆಗಿದ್ರೆ ಅದ್ರ ತಕ್ಕ ಪೂರಕ ಬೆಳೆ ಯಾವ್ದು ಚರ್ಚೆ ಮಾಡಬೇಕು ಬಿಡಿ. ಈಗ ಹೆಸರು ಉದ್ದ ಆಕಡಿ ಸಾಲು ಬೆಳೆಯಲ್ರಿ, ಯಾಕಂದ್ರೆ ಎರಡು ಒಂದೇ ಸಲ ರಾಶಿ ಬರ್ತಾವ, ಒಂದೇ ಸಲ ಬಿಡ್ಸಕ್ ಬರ್ತದ, ಎಲ್ಲ ತ್ರಾಸ ಆಗ್ತದ. ಅದೇ ತೊಗರಿ ಹೆಸರ, ತೊಗರಿ ಉದ್ದ ಹಿಂಗೆ ಅಕಡಿ ಬೆಳಿತಾರೆ. ಅಂದ್ರೆ ಒಂದು ಅದ್ರದ್ದು ದಿನಗಳೇ ಬೇರೆ ಬೇರೆ ಇರಬೇಕು, ಅಥವಾ ಅದು ಏಕದಳ ದ್ವಿದಳ ಇರಬೇಕು. ಏಕದಳ ದ್ವಿದಳ ಅಂದ್ರೆ ಏನದಂದ್ರೆ ಒಂದು ಏಕದಳ ಅಂದ್ರೆ ಜ್ವಾಳ, ಸಜ್ಜಿ ಇಂಥವ್ರಿ. ಹೌದಾ? ಅಂದ್ರೆ ಹೆಸರ ಉದ್ದ, ಇದು ಏಕದಳ ಅಂದ್ರೆ ಜ್ವಾಳ, ಸಜ್ಜಿ, ಗೋಧಿ ಇರ್ತಾವ ಇವು, ಅಂದ್ರೆ ಉದ್ದೆಲಿ ಇರ್ತಾವ.
ದ್ವಿದಳ ಅಂದ್ರೆ ತೊಗರಿ, ಎರಡು ಹೊಡೆದ್ರೆ ಎರಡು ಆಗ್ತಾವ ಅಗಲಲ್ಲಿ. ನಿಮ್ದು ಈ ಕಾಂಬಿನೇಷನ್ದಾಗ ಬಿತ್ಕೋಬಹುದು. ಎಣ್ಣೆ ಕಾಳು ಹೆಸರ, ಈಗ ಜೋಳ ಕುಸ್ಬಿ ಜೋಳ ಹಾಕ್ತಾರ, ಹೌದಾ? ಕುಸ್ಬಿ ಕಡ್ಲಿ ಹಾಕಲ್ಲ ಯಾರು. ಯಾಕೆ ಎರಡು ಒಂದೇ ಬೆಳೆ ಆಗ್ತಾವ. ಕುಸ್ಬಿ ಜೋಳ ಅಂದ್ರೆ ಜೋಳ ಉದ್ದ ಬರ್ತದ, ಕುಸ್ಬಿ ನಡ್ಬರ್ಕ್ ಇರ್ತದ, ಆಮೇಲೆ ಇದು ಏಕದಳ, ಇದು ಹೊಡೆದ್ರೆ ಎಣ್ಣೆ ಕಾಳ, ಹಿಂಗಾಗಿ ಕಾಂಬಿನೇಷನ್ ನಡೀತದ ಅಂತೇಳಿ. ಸೊ ಇದು ನೀವು ಹಿರಿಯರಿಗೆ ಕೂತ್ರಿ ಅಂದ್ರೆ ಕೇಳ್ತಾರೆ, ಯಾವ ನಿಮ್ಮ ಊರಾಗ ನಿಮ್ಮ ಬೆಳೆ ಯಾವ್ದು ಬೆಳಿತೀರೋ ಅದ್ರ ತಕ್ಕ ಯಾವ ಬೆಳೆ ಎಂಬುದು ಹೇಳ್ತಾರೆ. ಪೂರಕ ಬೆಳೆ, ವಿರುದ್ಧ ಬೆಳೆ ಅಂತೇಳಿ ಇದು ಹಾಕ್ ಬರ್ತಮ್ಮ, ಇದು ಹಾಕ್ಬೇಕು, ಇದು ಸಾಲಿನಾಗ ಹಾಕ್ಬೇಕು, ಇದು ಅಂತರ್ ಬೆಳೆ ಹಾಕ್ಬೇಕು, ಹಿಂಗೆಲ್ಲ ಹೇಳ್ತಾರೆ. ಸೊ ಅದಕ್ಕೆ ಇದು ತಿಳ್ಕೊಂಡ್ರಿ ಅಂದ್ರೆ ನಿಮ್ದು ಸ್ವಲ್ಪ ಕೃಷಿ ಜ್ಞಾನ ಹೆಚ್ಚಿಗಾದ, ಹೌದಾ? ಇದು ಮಾಡಿದ್ರಂದ್ರೆ ನಮ್ಮ ಕೃಷಿ ಒಳಗೆ ಸ್ವಲ್ಪ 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 ಪ್ರಾಬ್ಲಮ್ಸ್ ಸಾಲ್ವ್ ಆಗ್ತಾವ, ಪೂರಾ ಪೂರಾ ಸಾಲ್ವ್ ಆಗ್ತಾವ. ಇದು ನೈಸರ್ಗಿಕ ಕೃಷಿ. ನೈಸರ್ಗಿಕ ಕೃಷಿ ಅಂದ್ರೆ ಬರೀ ಯೂರಿಯಾ DAP ಬಂದು ಜೀವಾಮೃತ ಹೊಡೆದ ಹೆಂಡಿ ಗೊಬ್ಬರ ಹಾಕ್ದ ಅಲ್ರಿ, ಹೌದಾ? ನೈಸರ್ಗಿಕ ಕೃಷಿದಾಗ ಬರೀ ನಾವು ತೊಗರಿ ಬಿತ್ತಕ್ಷಿಂದ ನಾವು ನೈಸರ್ಗಿಕ ಕೃಷಿ ಮಾಡ್ತೀವಿ ಅಂದ್ರೆ ಆಗಲ್ಲ, ಯಾಕೆ ಹುಳ ಅಷ್ಟು ಕಂಟ್ರೋಲ್ ಮಾಡೋಕ್ಕಾಗಲ್ಲ. ಇಷ್ಟೆಲ್ಲ ಮಾಡಿದಾಗ ನಾವು ತೊಗರಿ ಹುಳ ಆಟೋಮೆಟಿಕ್ ಕಂಟ್ರೋಲ್ ಆಗ್ತಾವ. ಅದಕ್ಕೆ ನೈಸರ್ಗಿಕ ಕೃಷಿ ಅಂದ್ರೆ ಈ ಬಹುಬೆಳೆ ಪದ್ಧತಿ ಆಚರಿಸೋದು ಒಂದು ಹೆಜ್ಜೆ ಅದು.